Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನಂತೂ ಸೂಪರಾಗಿದ್ದೀನಿ. ಒಂದು 2-3 ದಿನ ಆಯಿತಾ ಅಂತ ಲಾಗ್ ಅಪ್ಲೋಡ್ ಮಾಡದೆ. ಸೊ ಲಾಗ್ ಮಾಡಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ನನ್ನ ಸಿಸ್ಟರ್ಸ್ ಬಂದಿದ್ರು ಆಯಿತಾ ಇಲ್ಲಿಗೆ ಮಂಗಳೂರಿಗೆ. ಹಾಗೆ ಇವಾಗೆಲ್ಲ ಇದೆಲ್ಲ ದಸರಾ ಎಲ್ಲ, ಕುದ್ರೋಳಿಗೆ ಎರಡು ಸರಿ ಹೋಗಿದ್ವಿ. ಮೊನ್ನೆ ಫಸ್ಟ್ ಫಸ್ಟ್ ಡೇನ ನೆಕ್ಸ್ಟ್ ಡೇನೇನೋ ನಾನು ಮತ್ತು ಹಸ್ಬೆಂಡ್ ಹೋಗಿದ್ವಿ. ಮತ್ತು ಈಗ 2 ಡೇಸ್ ಆಯಿತಾ ಅಂತ 2 ಡೇಸ್ ಬ್ಯಾಕ್ ಹೋಗಿದ್ವಿ ಎಲ್ಲರೂ ಕೂಡ, ನನ್ನ ಸಿಸ್ಟರ್ಸ್ ಮತ್ತು ನಾನು, ನನ್ನ ಹಸ್ಬೆಂಡ್ ಎಲ್ಲ. ಮತ್ತು ಹಾಗೆ ಹೋಗಿ ಬಂದ್ವಿ. ಸೊ ನಾಳೆ ನಮ್ಮ ವೆಹಿಕಲ್ಸಿಗೆ ಪೂಜೆ ಇದೆ ಆಯಿತಾ. ನನ್ನ ಸ್ಕೂಟಿಗೆ ಮತ್ತು ಹಸ್ಬೆಂಡ್ ಬೈಕಿಗೆ ಎಲ್ಲ ಪೂಜೆ ಇದೆ. ಹಾಗೆ ಹೂ ತಂದು ಇಟ್ಟಿದ್ದೇವೆ. ಇದು ಕವರಲ್ಲಿತ್ತು, ಸೊ ಕವರಿಂದ ತೆಗೆದೆ. ಯಾಕಂದರೆ ಕವರಲ್ಲಿ ಇಟ್ಟರೆ ಮತ್ತು ನಾಳೆಗೆ ಇದು ಎಂತ ಬೆಂದೋಗಿ ಒಂಥರ ಬಾಡಿ ಹೋಗ್ತದೆ ಅಲ್ವಾ, ಒಂಥರ ಕೊಳ್ತಾಗೆ ಆಗ್ತದೆ ಅಂತ ಹೇಳ್ಕೊಂಡು ಇವಾಗ ತೆಗೆದು ಅಲ್ಲಿ ಚೇರ್ ಮೇಲೆ ಹಾಕಿಟ್ಟೆ. ನಾಳೆ ಬೆಳಿಗ್ಗೆ ಬೇಗ ಪೂಜೆ ಮಾಡಿಸುವ ಅಂತ, ಮತ್ತು ಡ್ಯೂಟಿ ಬೇರೆ ಇದೆ. ಸೊ ಹಾಗೆ ಹಾಗೆ ಲಾಗೆಲ್ಲ ಮಾಡಲಿಕ್ಕೆ ಆಗಿರಲಿಲ್ಲ. ನಿನ್ನೆ ಪನಂಬೂರು ಬೀಚಿಗೆ ಹೋಗಿದ್ವಿ ಆಯಿತಾ. ಹಂಪನಕಟ್ಟೆಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಪೀಸ್ ಎಲ್ಲ ತಗೊಳ್ಳಿಕ್ಕೆ ಇತ್ತು. ನಾನು ಪರಾಗಿ ಹೋಗೋದು ಗೊತ್ತುಂಟಲ್ಲ, ಹಾಗೆ ಅಲ್ಲಿಂದ ಬೀಚಿಗೆ ಹೋಗಿ ಬಂದ್ವಿ. ಸೊ ಇವಾಗ ಸ್ಪೆಷಲ್ ಏನಿಲ್ಲ. ನೋಡಿ, ಬೆಂಡೆಕಾಯಿ ಪಲ್ಯ ಮಾಡುವ ಅಂತ ಕಟ್ ಮಾಡಿ ಇಟ್ಟಿದ್ದೇನೆ. ಟೊಮೆಟೊ ಮಿಸ್ ಆಗಿದೆ ಗೈಸ್, ಟೊಮೆಟೊ ಇರಲಿಲ್ಲ, ಖಾಲಿಯಾಗಿತ್ತು. ಸೊ ಹಸ್ಬೆಂಡ್ ತರಲಿಕ್ಕೆ ಹೋಗಿದ್ದಾರೆ ಟೊಮೆಟೊ. ಹಾಗೆ ಕಟ್ ಮಾಡಿ ಎಲ್ಲ ಇಟ್ಟಿದ್ದೇನೆ, ಇಲ್ಲೆಲ್ಲ ರೆಡಿಯಾಗಿದೆ. ನಾವು ಒಂದು 9 ಗಂಟೆ 9:30 ಎಲ್ಲ ಆಗುತ್ತೆ ಊಟ ಮಾಡುವಾಗ. ಹಾಗೆ ಮತ್ತು ನಿನ್ನೆ ಪರಾಗಲ್ಲಿ ತುಂಬ ಪರ್ಚೇಸ್ ಮಾಡಲಿಕ್ಕೆ ಇತ್ತು ಡ್ರೆಸ್ ಎಲ್ಲ. ಮತ್ತೊಂದು ಪೀಸ್ ತಗೊಂಡಿದ್ದೇನೆ ನಾನು ನನಗೆ, ಚೂಡಿ ಚೂಡಿ ಪೀಸ್. ಅದರಲ್ಲಿ ಯಾವ ಥರ ಸ್ಟಿಚ್ ಮಾಡೋದು ಅಂತ ನೋಡಬೇಕಿನ್ನು ಡಿಸೈನ್ ನೋಡುವ. ಈ ಸರಿ ಒಂಥರ ಡಿಫ್ರೆಂಟಾಗಿ ಸ್ಟಿಚ್ ಮಾಡಬೇಕಂತ ಇದ್ದೇನೆ, ಗೊತ್ತಿಲ್ಲ ಹೇಗೆ ಅಂತ. ಇದು ಕ್ಲೋತ್ ನೋಡಬೇಕಲ್ವ, ಇದು ನೆಟ್ಟೆಡಲ್ಲಿ ಒಂಥರ ಒಂದು ಮೂರ್ನಾಲ್ಕು ಡಿಸೈನ್ ತೆಗೆದಿಟ್ಟಿದ್ದೇನೆ ಆಯಿತಾ. ಅದು ಅದೇ ಸೇಮ್ ಮೆಟೀರಿಯಲ್ ಕ್ಲೋತ್ ಸಹ ಬೇಕಾಗಾದರೆ ಮಾತ್ರ ಆ ಥರ ಡಿಸೈನ್ ಮಾಡಲಿಕ್ಕೆ ಆಗೋದು. ಹಾಗೆ ಮತ್ತು ಸ್ಪೆಷಲ್ಲು ಏನಿಲ್ಲ. ಇವತ್ತು ನನ್ನ ಹಸ್ಬೆಂಡಿಗೆ ಒಂದು ಮೊಬೈಲ್ ತೆಗ್ದದ್ದು ಆಯಿತಾ. ಇದು ಮಾತ್ರ ಉಂಟು, ಮೊಬೈಲ್ ತಗೊಂಡೋಗಿದ್ದಾರೆ. ಭಾರಿ ಖುಷಿ ಖುಷಿ ಖುಷಿ. ಅದರದ್ದು ಬಾಕ್ಸ್ ತೆಗೆದಿಟ್ರಾ ಅಂತ ಗೊತ್ತಿಲ್ಲ, ಇಲ್ಲಿ ಇಲ್ಲ, ಬಾಕ್ಸಲ್ಲಿ ಇಟ್ಟಿದ್ದಾರೆ ಅಂದ್ಕೊಳ್ತೀನಿ, ಗೊತ್ತಿಲ್ಲ ನನಗೆ. ಹಾಗೆ ಹೊಸ ಫೋನು, ಅವ್ರದ್ದು ಒಂದು ಹಳತು ಫೋನ್ ಇತ್ತು, ಅದು ತುಂಬ ಹ್ಯಾಂಗ್ ಆಗ್ತಿತ್ತು ಆಯಿತಾ. ಹಾಗೆ ತುಂಬ ದಿನದಿಂದ ಅಂದ್ಕೊಳ್ತಿದ್ವಿ ಒಂದು ಮೊಬೈಲ್ ಆಗಬೇಕು ಅಂತ. ನನ್ನದೊಂದು 7 ಮಂತ್ ಏನೋ ಆಯ್ತು ಅಷ್ಟೇ. ನನಗೆ ಅರವಿಂದ್ ಅಣ್ಣ ಗಿಫ್ಟ್ ಕೊಟ್ಟದ್ದು ಎಲ್ರಿಗೂ ಗೊತ್ತಲ್ಲ, ವ್ಲಾಗ್ ಅಪ್ಲೋಡ್ ಮಾಡಿದ್ದೆ. 427, ಇವಾಗ 31 ಬಂದಿದೆ, ಒಳ್ಳೆಯದಿದೆ ಅಂತೆ ಎಲ್ಲ. ಹಾಗೆ ತುಂಬ ವೀಡಿಯೋಸ್ ಎಲ್ಲ ನೋಡಿದೆ. ಹಾಗೆ ಮೊಬೈಲ್ ತೆಗೆದದ್ದು ಇವತ್ತು, ಅದೊಂದು ಖುಷಿ ಆಯಿತು. ಸ್ಪೆಷಲ್ ಏನು ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ನಾಳೆ ಬೇರೆ ಪೂಜೆ ಇದೆ, ನಾನ್ ವೆಜ್ಜು ಅಂತೂ ಬೇಡ ಅಂತ. ಹಾಗೆ ಎಲ್ಲ ಕತೆ ಗೈಸ್. ಮತ್ತು ನಿನ್ನೆ ನಾವು ನಾಟಕಕ್ಕೆ ಹೋಗಿದ್ವಿ ಆಯಿತಾ, ನಾನು ಮತ್ತು ಪ್ರತೀಕ್ಷಾದದ್ದು. ಇದು ಮರ್ತೋಯ್ತು ಮಾರ್ರೆ, ಇರಿ, ಇನ್ವಿಟೇಷನಲ್ಲಿ ಇರಬೇಕು. ಎಂಥ ಪಬ್ಬು ಎಂಥದೋ ಒಂದು ಉಂಟು ಮಾರ್ರೆ, ಚಂದ ಇರ್ಬೋದು ಅಂತ ಹೇಳಿ ಹೋಗಿದ್ದು. ಬಬ್ಬು ಸ್ವಾಮಿ ನಾಟಕ ಆಯಿತಾ. ನಿನ್ನೆ ಎಷ್ಟೊತ್ತಿಗೆ ಹೋಗಿದ್ದೇವೆ ಗೊತ್ತುಂಟಾ? 10 ಗಂಟೆಗೆ ಹೋಗಿದ್ದೇವೆ, 10, 10:15ಆಗಿದೆ. ಇಲ್ಲಿಂದ ಹೋಗುವಾಗ ಜೋರು ಮಳೆ ಗೈಸ್. ಇಲ್ಲಿಂದ ನಡ್ಕೊಂಡು ಹೋಗ್ಬೋದು, ನಮಗೆ ಸ್ವಲ್ಪ ದೂರ ಇರೋದು. ಆದರೂ ನಾವು ಸ್ಕೂಟಿಯಲ್ಲಿ ಹೋಗಿದ್ವಿ. ಹೋಗುವಾಗ ನಾನು ಅಂದ್ಕೊಂಡೆ ಸ್ಟಾರ್ಟ್ ಆಗಿರ್ಬೋದು ಅಂತ. ಇವಾಗ ಬೇಗ ನಿಲ್ಲಿಸ್ಬೇಕಂತೆ ಅಲ್ವಾ ಪ್ರೋಗ್ರಾಮ್ಸ್ ಎಲ್ಲ, ಸೌಂಡ್ಸ್ ಎಲ್ಲ ಜಾಸ್ತಿ ಲೇಟ್ ನೈಟ್ ಎಲ್ಲ ಇಡಬಾರ್ದು ಅಂತೆಲ್ಲ ರೂಲ್ಸ್ ಇದೆ ಅಲ್ಲ. ಸೊ ನಾನು ಅಂದ್ಕೊಂಡೆ ಎಂತ ಇದು ಅದು ಸ್ಟಾರ್ಟ್ ಆಗಿರ್ಬೋದು, ಅರ್ಧ ಸ್ಟಾರ್ಟ್ ಆದಮೇಲೆ ನಮಗೆ ಕತೆ ಎಲ್ಲ ಏನು ಎಂತ ಎಂತ ಗೊತ್ತಾಗೋದಿಲ್ಲ ಅಂತ. ನಾವು ಹೋಗುವಾಗ ಸಭಾ ಕಾರ್ಯಕ್ರಮ ಆಗ್ತಿತ್ತಷ್ಟೇ. ಹೋದ ಮೇಲೆ ಸ್ಟಾರ್ಟ್ ಆಯಿತು. ಒಂದು 10:30ನೇನೋ ಆಗಿದೆ ಅಂದ್ಕೊಳ್ತೀನಿ, ಗೊತ್ತಿಲ್ಲ ನನಗೆ. 10:30, 10:45 ಆಗಿರ್ಬೋದು ಸ್ಟಾರ್ಟ್ ಆಗುವಾಗ. 1 ಗಂಟೆಗೆ ನನಗೆ ಎಂತ ನಿದ್ದೆ ಅಂತ ಹೇಳಿದ್ರು ಉಂಟಲ್ಲ, ಒಂದು 11, 11:30 ಆಗುವಾಗ ತುಂಬ ನಿದ್ದೆ ಬರ್ತಿತ್ತು. ಯಾಕಂದರೆ ನಾನು ಡೇ ಫುಲ್ಲು ಬ್ಯುಸಿ ಇದೆ ಅಲ್ವಾ, ಬಿಸಿಲಿಗೆಲ್ಲ ಪನಂಬೂರಿಗೆ ಮತ್ತು ಇದು ಎಂತ ಹಂಪನಕಟ್ಟೆಗೆಲ್ಲ ಹೋಗಿದ್ವಲ್ಲ, ತುಂಬ ಸುಸ್ತಾಗಿ ಇತ್ತು. ಮತ್ತು ಬಸ್ಸಲ್ಲಿ ಹೋದಲ್ಲ, ಹಾಗೆ ಸುಸ್ತಾಗಿತ್ತಾ. ಮತ್ತು ಇಲ್ಲಿ ಬಂದು ಇಲ್ಲಿ ಎಲ್ಲ ಅಡುಗೆ ಆಗಿ ಸ್ವಲ್ಪನೂ ರೆಸ್ಟ್ ಇರಲಿಲ್ಲ. ಮತ್ತು ನಾನು ಹೋಗ್ತಿರ್ಲಿಲ್ಲ ನಿಜವಾಗ್ಲೂ. ಇವರನ್ನೆಲ್ಲ ಕರ್ಕೊಂಡು ಹೋಗಿದ್ದೆಲ್ಲ. ಮತ್ತು ಅವಳು ಪ್ರತೀಕ್ಷೆ ಮನೆಗೆ ಹೋಗಿದ್ಲ. ಮತ್ತು ಅವಳು ಮೊನ್ನೆಯಿಂದ ಹೇಳ್ತಿದ್ಲು ಆಯಿತಾ, ಅವಳು ಮೊನ್ನೆಯಿಂದ ಹೇಳ್ತಿದ್ಲು, ಒಂದು ನಾಟಕಕ್ಕೆ ಒಂದು ಹೋಗುವ ಹೋಗುವ ಅಂತ. ಮತ್ತು ಇವತ್ತು ಬಿಟ್ಟು ನಿನ್ನೆ ಬಿಟ್ಟರೆ ಮತ್ತು ನಾಡಿದ್ದು 1 ತಾರೀಕಿಗೆ, 1 ತಾರೀಕಿಗೆ ನಮಗೆ ಒಂದು ಪ್ರೋಗ್ರಾಮ್ ಇದೆ. ಮತ್ತು ಸಂಜೆ ಹೋಗಲಿಕ್ಕೆ ಆಗ್ತದೆ ಇಲ್ವಾ ಅಂತ ಗೊತ್ತಿಲ್ಲಲ್ಲ. ಅದಕ್ಕೆ ಮತ್ತು ಬಬ್ಬು ಸ್ವಾಮಿ ನಾಟಕ ಚಂದ ಇರ್ಬೋದು ಅಂತ ಹೇಳ್ಕೊಂಡು ಮೊನ್ನೆ ನಿನ್ನೆ ಹೋದ್ದು. ನಿದ್ದೆ ಮಾರ್ರೆ, ಒಂದು 12 ಗಂಟೆ ಆಗುವಾಗೆಲ್ಲ ನನಗೆ ನಿಲ್ಲಲಿಕ್ಕೆ ಆಗ್ತಿರ್ಲಿಲ್ಲ. ಹೀಗೆ ಆಗೋದು. ಚಂದ ಇತ್ತು ನಾಟಕ, ಚಂದ ಇತ್ತು ಆಯಿತಾ. ನನಗೆ ನಿದ್ದೆ ಎಂತ ನಿದ್ದೆ ಬರ್ತಿತ್ತು ಅಂತ ಹೇಳಿದರೆ, ನಾನು ಇವಳ ಹತ್ರ ಹೇಳೋದು, ಒಂದು 12:30ಗೆ ಹೋಗುವ ಆಯಿತಾ. ಹೇಳು, ಹಾಂ ಹೋಗುದಾದ್ರೆ ಹೋಗುವ, ನಿಲ್ಲೋಣ, ಹಾಂ ನಿಲ್ಲುವ, ಎರಡಕ್ಕೂ ಸರಿ ಹೋಗುವ ನಿಲ್ಲುವ ಅಂತ ಹೇಳ್ತಿದ್ಲು. ಮತ್ತು ಬೇಸರ ಆಗ್ತಿತ್ತು, ಪಾಪ ಬಂದಿದ್ದಾಳಲ್ಲ, ಸೊ ಅರ್ಧದಿಂದ ಏನೋ ಬೇಜಾರಾದರೆ, ನನ್ನ ಹತ್ರ ಹೇಳದಿದ್ದರೂ ಸಹ ಬೇಜಾರಾದರೆ ಅಂತ. ಮತ್ತು ಅದು ಕ್ಯೂರಿಯಾಸಿಟಿ ಇತ್ತಾಯ್ತಾ, ಬಬ್ಬು ಸ್ವಾಮಿ ಬರೋದು ಅದೆಲ್ಲ ಇತ್ತು ಅದರಲ್ಲಿ, ಚಂದ ಇತ್ತು. ಅವಳು ಹೋಗು ಅಂತ ಹೇಳುವಾಗ ಸ್ವಲ್ಪ ನಿಲ್ಲು, ಇದೊಂದಾಗಲಿ ಅಂತ ಹೇಳಿದೆ. ಮತ್ತು ಆಯಿತು, ನನಗೆ ಮತ್ತೆ 1 ಗಂಟೆ ಆಗುವಾಗ ಆಗ್ತಾನೇ ಇರಲಿಲ್ಲ ಕೂತ್ಕೊಳ್ಳಿಕ್ಕೆ, ಅಷ್ಟು ನಿದ್ದೆ ಬರ್ತಿತ್ತು ಆಯಿತಾ. ಮತ್ತು ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಮತ್ತು ಮತ್ತೊಂದು ತಂಗಿ ನನಗೆ ಇವತ್ತು ಬರುವವಳು, ಹಾಗೆ ಅವಳದು ಸ್ಟಿಚಿಂಗ್ ಮಾಡಲಿಕ್ಕೆ ಇತ್ತು, ತಿಂಡಿ ಆಗಬೇಕು, ಅಕ್ಕನವರೆಲ್ಲ ಹೋಗೋದು ಮನೆಗೆ, ಹಾಗೆಲ್ಲ ಇತ್ತು. ನಾನು 6 ಗಂಟೆ 6, 6:30ಗೆ ಎದ್ದೇಳಲೇಬೇಕಷ್ಟೆ. ಅದಕ್ಕೆ ನಾನು ಎಂತ ಮಾಡಿದೆ, ಸರಿ 1 ಗಂಟೆಗೆ ಹೋಗುವ ಅಂತ ಹೇಳಿದೆ. 1 ಗಂಟೆಗೆ ಎದ್ದು ನಾವು ಸ್ವಲ್ಪ 1-2 ನಿಮಿಷ ಅಷ್ಟೇ ಎದ್ದು ಬಂದ್ವಿ ನಾವು. ಇನ್ನು ಕತೆ ಲಾಸ್ಟ್ ಎಂಡ್ ಆಗುವಾಗ ಗೊತ್ತಾಯ್ತಲ್ಲ ನಮಗೆ ಇಷ್ಟೇ ಹೀಗೆ ಹೀಗೆ ಅಂತ ಅಂತ. ಹೀಗೆ ಬರುವಾಗ ಅಲ್ಲಿ ಸಹ ಇದು ಎಂತ ಮುಗೀತಾಯ್ತಾ, ಬಬ್ಬು ಸ್ವಾಮಿ ನಾಟಕ ಮುಗೀತು, ಅಲ್ಲಿಗೆ ಎಂಡಾಗಿದೆ. ನಮಗೆ ಖುಷಿ ಆಯ್ತಾಯ್ತಾ, ನಾವು ಎಂಡವರೆಗೆ ನೋಡಿದ್ವಲ್ಲ ಅಂತ ತುಂಬ ಖುಷಿ ಆಯಿತು. ಹಾಗೆ ಖುಷಿಯಲ್ಲಿ ಬಂದ್ವಿ. ಬಂದು ಬೇಗ ಬೇಗ ಇದು ಚಾಪೆ ಹಾಕಿ ಮಲಗಿದೆ. ಹಸ್ಬೆಂಡ್ ಬರಲಿಲ್ಲ ಪಾಪ, ಅವರು ಸ್ವಲ್ಪ ಸುಸ್ತಾಗಿದ್ದರು, ಅವರು ಸಹ ಹೊರಗಡೆ ಡ್ಯೂಟಿಗೆಲ್ಲ ಹೋಗ್ತಾರಲ್ಲ, ಹಾಗೆ ಅವರು ಬರಲಿಲ್ಲ. ನಾನು ಮತ್ತು ಅವಳು ಹೋಗಿ ನಾಟಕ ನೋಡಿ ಬಂದ್ವಿ. ನನಗೆ ನಾಟಕ ಎಲ್ಲ ನೋಡಲಿಕ್ಕೆ ತುಂಬ ಇಷ್ಟ. ನಾಡಿದ್ದೊಂದು ನಾಟಕ ಉಂಟು, ಆರಿಪ್ಪೊಡಿತ್ತಂದು ಅಂತ, ಅದು ನೋಡಬೇಕು. ಹೋಗಲಿಕ್ಕೆ ಆದರೆ ಹೋಗ್ತೇವೆ, ಇಲ್ಲದಿದ್ದರೆ ಇಲ್ಲ. ಹಾಗೆಲ್ಲ ತುಂಬ ಖುಷಿಯಾಗೋದಲ್ಲ, ಆರಿಪ್ಪೊಡಿತ್ತಂದು ಅದು ಹೇಗಿರ್ಬೋದು ಅಂತ. ಹಾಗೆ ಹಾಗೆಲ್ಲ ಕತೆ ಗೈಸ್. ಹಾಗೆ ನಾನೊಂದು 2-3 ದಿನ ವ್ಲಾಗ್ಸ್ ಅಪ್ಲೋಡ್ ಮಾಡಲಿಲ್ಲ. ಇನ್ನು ಅದೇ ಏನು ಪಲ್ಯ ಮಾಡಬೇಕು. ಹಾಗೆ ಲೈವ್ ಆಗ್ತಾಯಿದೆ ಎ ವಿ ಸ್ಟುಡಿಯೋಸ್ ಹಿಂದಿ ಪೇಜಲ್ಲಿ. ನಮ್ಮದು ಕನ್ನಡ, ಹಿಂದಿ, ಮಲಯಾಳಂ 3 ಪೇಜ್ ಇದೆ ಇವಾಗ ಎ ವಿ ಸ್ಟುಡಿಯೋಸು. ಅದರಲ್ಲಿ ಇವತ್ತು ಹಿಂದಿ ಪೇಜಲ್ಲಿ ಲೈವ್ ಆಗ್ತಾಯಿದೆ. ಹಾಗೆ ಯಾರಾದರೂ ಫಾಲೋ ಮಾಡದಿದ್ದರೆ ಫಾಲೋ ಮಾಡಿ ಆಯಿತಾ. ಹಾಗೆ ವಿಡಿಯೋನ ಕೂಡ ಶೇರ್ ಮಾಡಿ, ಅಲ್ಲಿ ಕಮೆಂಟ್ ಹಾಕಿ ನಿಮಗೆ ಯಾವುದಾದ್ರೂ ಸಾಂಗ್ ಇಷ್ಟ ಇದ್ದರೆ ಈ ಸಾಂಗ್ ಹಾಡಿ ಹಾಗೆಲ್ಲ. ಖಂಡಿತ ಗೊತ್ತಿದ್ದರೆ ಹಾಡ್ತಾರೆ, ಅವರಿರುವಾಗ ಅವ್ರು ಹಾಡ್ತಾರೆ, ನಾನು ಹೋಗಿರುವಾಗ ಅವತ್ತು ಸಹ ಲೈವ್ ನೋಡಿ. ಹಾಗೆ ಕುದ್ರೋಳಿಯಲ್ಲಿ ಮೊನ್ನೆ ಹೋಗಿದ್ದಾಗ ವೀವರ್ಸ್ ತುಂಬ ಜನ ಸಿಕ್ಕಿದ್ರು ಆಯಿತಾ.
ನಾನೊಂದು ಶಾಪಲ್ಲಿ ಬ್ಯಾಂಗಲ್ಸ್ ತಗೊಂಡೆ. ತಗೊಂಡಾದ ಮೇಲೆ ಹೇಳಿದರು, ನೀವು ಸೌಜನ್ಯವಾ? ಹಾಂ, ನಿಮ್ಮ ಲೈವ್ ಎಲ್ಲ ನೋಡ್ತೀವಿ, ನನಗೆ ನೀವು ಹೌದಲ್ವಾ ಅಂತ ಆಯಿತು ಅಂತೆಲ್ಲ ಹೇಳಿದರು. ಮೊಬೈಲ್ ಶಾಪಲ್ಲಿ ಮೊಬೈಲಿದ್ದು ಕವರ್ ತಗೊಂಡಿದ್ದೆ ನಾನು, ಅಲ್ಲಿ ಸಹ ಹಾಗೆ ತುಂಬ ದಿಕ್ಕಲ್ಲಿ ಮಾತಾಡಿಸಿದ್ರು. ಮತ್ತು ಎಂತಪ್ಪ, ಸುಕನ್ಯಾ ಲೋಹಿತ್ ಅಂತ ನಮ್ಮ ವೀವರ್ಸ್ ಆಯಿತಾ, ಅವರು ಸಿಕ್ಕಿದ್ರು ಆಯಿತಾ. ಅವರ ಗಂಡ ಹೆಂಡತಿ ಇಬ್ಬರು ಸಹ ಸಿಕ್ಕಿದ್ರು, ಚಂದ ಮಾತಾಡಿದರು. ಹಾಗೆ ಎಲ್ಲರಿಗೂ thank you so much ಆಯಿತಾ. ತುಂಬ ಖುಷಿ ಆಯ್ತು. ಇನ್ನು ನೋಡಬೇಕು, ಇನ್ನು ಯಾವಾಗಾದರೂ ಒಂದು ದಿನ ಹೋಗ್ಬೇಕಂತಿದ್ದೇವೆ, ಲಾಸ್ಟ್ ಡೇ ಇಲ್ಲದಿದ್ದರೆ ಲಾಸ್ಟ್ ಡೇ 1ಕ್ಕೆ ಅಲ್ವಾ, 1 ತಾರೀಕಿಗೆ ಆಗಿರಬೇಕು. ನೋಡುವ ಎಂತ ಅಂತ. ಇನ್ನೆರಡು ಮೂರು ದಿನ ಇರೋದು. ಹಬ್ಬ ಎಷ್ಟು ಚಂದ ಅಲ್ಲ, ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಖುಷಿ ಆಗ್ತದೆ, ಮಾತ್ರ ಸುಸ್ತಾಗ್ತದೆ ಸಹ ಅಷ್ಟೇ. ಹಾಗೆ ಹಾಗೆ ಗೈಸ್, ಓಕೆ, ಎಲ್ಲರಿಗೂ thank you so much. ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.